ಪ್ರೀತಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಶುಭ ಮುಂಜಾನೆ. Rakshak Neela good morning. Ashwini Santosh ಹೊಸದಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಡಲಿರುವ ನವಜೋಡಿಗೆ ಆ ದೇವರ ಆಶೀರ್ವಾದ ಇರಲಿ. ಇವರಿಬ್ಬರ ಬಾಳಲ್ಲಿ ಎಂದೂ ಖುಷಿ ತುಂಬಿರಲಿ ಅಂತ ನಾವೆಲ್ಲರೂ ಹಾರೈಸೋಣ. ಸ್ನೇಹಿತರೆ, ನನಗೆ ಸ್ವಲ್ಪ ಮೈಯಲ್ಲಿ ಹುಷಾರಿಲ್ಲ, ಸೊ ಅದರಿಂದ ನಾನು ವಿಡಿಯೋ ಹಾಕೋದು ಟೈಮಿಂಗ್ ಹೆಚ್ಚು ಕಡಿಮೆ ಆಗ್ತಾ ಇದೆ. ಅದಕ್ಕಾಗಿ ತಮ್ಮಲ್ಲಿ ಸ್ವಲ್ಪ ಕ್ಷಮೆ ಇರಲಿ. ನಮಗೆ ಶ್ವೇತಾ ಅನ್ನೋರು ಕಮೆಂಟ್ ಮಾಡಿದ್ರೆ ಅವರ ಮಕ್ಕಳಾದ ಸಮೃದ್ಧಿ ಹಾಗೂ ಸಮನ್ವಿತಾಗೆ ಹಾಯ್. ಹಂಗ ಅಂಬರೀಶ್ ಅವರ ವೈಫ್ ಆದ ಪಲ್ಲವಿ ಅವರಿಗೆ ಕೂಡ ಹಾಯ್. ಹಂಗ ಮೇಘನಾ ಅವರ ಹಸ್ಬೆಂಡ್ ಆದ ರಾಘವೇಂದ್ರ ಅವರಿಗೆ ಆ ದೇವರ ಆಶೀರ್ವಾದ ಅವರ ಮೇಲೆ ಸದಾ ಇರಲಿ. ಹಾಗೂ ರಾಘವೇಂದ್ರ ಅವರು ಮಾಡುವ ಎಲ್ಲಾ ಒಳ್ಳೆಯ ಕೆಲಸ ಕಾರ್ಯಗಳಲ್ಲಿ ಆ ದೇವರು ಅವರ ಜೊತೆ ಇರಲಿ ಹಾಗೂ ಅವರಿಗೆ ಅಭಿವೃದ್ಧಿ ಯಶಸ್ಸು ಸಿಗಲಿ ಅಂತ ಆ ದೇವರಲ್ಲಿ ನಾವೆಲ್ಲರೂ ಪ್ರಾರ್ಥಿಸೋಣ. ಹಂಗ ಕಮೆಂಟ್ ಮಾಡಿದಂತ ಎಲ್ಲಾ ನನ್ನ ಸ್ನೇಹಿತರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು. ಆತ್ಮೀಯ ಸ್ನೇಹಿತರೆ, ನನ್ನ ಎಲ್ಲಾ ವಿಡಿಯೋಗಳನ್ನ ತಪ್ಪಿಸದೆ ನೋಡ್ರಿ ಹಾಗೂ ನಿಮ್ಮ ಬೆಲೆ ಕಟ್ಟಲಾಗದಂತ ಒಂದು ಕಮೆಂಟ್ ಕೊಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಎಲ್ಲಾರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ಲಕ್ಷ್ಮಕ್ಕ, ಇವತ್ತ ಮಾಡಾಗಿ ಹೊತ್ತ ತಿಳಿವಲ್ ನೋಡು. ಹ್ಞೂ ಲೇರಿ, ಆಗ್ಲೇ ಮನಿ ಬಿಟ್ಟಾಗ 10 ಗಂಟೆ ಆಗೈತಿ, 11 ಆಗಿರ್ಬೇಕೀಗ ನೋಡ್ತೀಯ? ಹಂಗ ಮಗ್ರ ಹಾಕಿಬಿಟ್ಟತೆ ನೀನ. ಲಕ್ಷ್ಮಕ್ಕರ, ಇವತ್ತು ಮಾತ್ರ ಹೆಚ್ಚಿನ ತಂಡಿರಿಪ್ಪ, ನನಗೆ ಹೇಳಕ ಮನಸ್ಸಾಗ್ವಲ್ದ. ಏನ್ ಮಾಡ್ಬೇಕು, ಹಂಗೋಟ್ ಹಿಂಗೋಟ್ ಒಳ್ಳಾಡಿ 7:30 ಗೆದ್ದೀನ್ರಿ ಇವತ್ತ. ನಮ್ದರ ಏಳಕ್ರ ನಡೆಂಗೆ ಇಲ್ಲಿ ನೋಡ್ರಿ. ಮತ್ ಹುಡುಗರು ಸಾಲಿಗೆ ಹೋಗ್ತಾರ 8 ಗಂಟೆಕ, ಮತ್ತೆ ಎದ್ದ ತಿನ್ನಾಕ ಮಾಡಿ ಕೊಡ್ಬೇಕು, ಮತ್ತೆ ಊಟ ಮತ್ತೆ ಅಲ್ಲಿ ಸಾಲಾಗ ಮಾಡ್ತಾರ, ಮುಂಜಾನೆ ನಾಷ್ಟಾಗ ಮಾಡಿ ಕೊಡ್ಬೇಕಲ್ಲ. ಇವ ನಾ ಅಂತ್ರಿ 8 ಗಂಟೆಗೆ ಕೇಳ್ತಾನಿ, 9ರ ಮಟ ಮನೆಯನ್ ಹೊರೆ ಮಾಡ್ತಾನಿ. 9 ಗಂಟೆಗೆ ಬಚ್ಚಲಕ್ ಹೋದ್ನಿ ಅಂದ್ರ ಜಳಕ ಮಾಡಿ ಉಂಡು ಹೊರ ಬೀಳ್ಬೇಕಂದ್ರ 10 ಗಂಟೆ ಆಕತ್ ನೋಡ್ ನಂದು. ಅಲ್ಲಿ ಲೇಪಾರಿ ಕುಡಿಸ್ರ ಮನ್ಯಾಗ 8ಕ್ಕೆ ಎದ್ರ ನಡಿತೈತೆ? ಯವ್ವ, ನಮ್ಮನೆ ನಡೆಯಂಗಿಲ್ಲ ಬಿಡು, ಹರ್ಕೊಂಡ ತಿಂತಾರ ನನ್ನ. ಹಂಗಲ್ ಬಿಡ ಲಕ್ಷ್ಮಕ್ಕ, ನಿಮ್ಮ ಮನ್ಯಾಗ ಉಷ್ಟ್ರು ತಾಲಾಗ ಒಂದೊಂದು ಮಾಡಿ ಉಷ್ಟ್ರು ದುಡಿಯಾಕ ಹೋಗ್ತೀರಿ, ಉಷ್ಟ್ರು ಮನಿ ನಡೆಸ್ತೀರಿ. ನಮ್ಮ ಮನ್ಯಾನ ಕತಿ ಹಂಗಿಲ್ ಬಿಡು. ನಮ್ ತಂಗ್ಯಾರ ಹಂಗಲ್ಲ, ಮನಿ ಹೊರೆನ ಸಂಜೆ 6 ಮಟ ಮಾಡ್ತಾರ. ಹಾ, ಮತ್ತ ನಾನು ಒಬ್ಬಾಕಿ ದುಡಿಯಕ್ ಹೊರಗ ವಾರ 500 ರೂಪಾಯಿ ಕೊಡ್ತೇನೆ ಸಂತಿಗೆ. ಮತ್ತ ಅದಕ್ಕ ಎಟ್ಟೊತ್ತಿಗೆ ಎದ್ರೇನಂತ ಸುಮ್ನೆ ಇರ್ತಾರ. ಅಲ್ಲ, ಮನಿ ತುಂಬಾ ಮಂದಿ ಇದೀರಿ, 500 ರೂಪಾಯಿದಾಗ ಏನ್ ಸಂತಿ ಬರ್ತೈತೆ ಅವ್ವ ನಿಮಗ? ಅಯ್ಯೋ ರೇಣಿ, ಯಾಕೆ ಬರಂಗಿಲ್ಲ? ಒಂದು ವಾರದ್ದು 300 ರೂಪಾಯಿ ಕಾಳು ಕಡಿ ತಗೊಂಡ್ಬರ್ತಾರ. ಉಳ್ದಿದ್ದ 200 ರೂಪಾಯಿದಾಗ ಕಾಯಿಪಲ್ಯವು, ಟಮಾಟಿ, ಉಳ್ಳಾಗಡ್ಡಿ, ಹಸೆಕಾಯಿ ಅಥವಾ ಆಟ್ರಾಗ ಆಟ ಹಿಡ್ತಲೆ ಮಾಡ್ಕೊಂಡು ಹೋಕ್ಕೇವ್ ನಾವು. ಎಲ್ಲಿದೆ ಕಾಲ ಸೂಕ್ಷ್ಮ ಐತಿ, ಈಗ ನಡಿಬೇಕಲ್ಲ ಬಾಳೆವು ಎಲ್ಲ ಸರು ಹನ್ನೊಂದು ಚಂದಾಗಿ ನೆಟ್ಟಗ್ ತಂದ್ರ. ನೋಡ್ ಲಕ್ಷ್ಮಕ್ಕ, ಎರಡ ದಿನದ ಕೊಡ್ತಾಳ ಮನಿಗೆ ಸಂತಿಗೆ, ಉಳ್ಕಿದ್ದೆಲ್ಲ ಗಂಟು ಮಾಡ್ತಾಳ ಪಾರಿ. ಹಾ, ಇತ್ತಾಗ ಮಾಡಾಕ ಆಳು ಸಿಕ್ಕು, ಆರಾಮನು ಆತ ಜೀವನ. ಮನೆ ಅಂದು ಯಾವ್ದು ತಗ ಇಲ್ಲಿಕ್ಕಿಗೆ ಬೇಷ್ ನೋಡಿಕಿದೆ. ಖರೇನ ಲೇರೇಣಿ, ನಮಗಿಂತ ತಲೆಯಾಗ ಬರಂಗಿಲ್ಲ.
ಹಾ, 500 ರೂಪಾಯಿ ಕೊಟ್ಟು ರಾಣಿ ಬಿಡಿ ಈಕಿ ಮನ್ಯಾಗ. ಎಟ್ಟೊತ್ತಿಗೆ ಎದ್ರೇನು, ಎಟ್ಟೊತ್ತಿಗೆ ಮಕ್ಕೊಂಡ್ರೇನು? ಹಾ, ಮಾರೆ ಮಾಡಕ್ ಎರಡಾಳ ಸಿಕ್ಕಂಗಾತ. ಯಾರಿಗ್ ಗೊತ್ತಲೇ ರೇಣಿ ಅಂತಾಳಿಕಿ 500 ಕೊಡ್ತೇನಂತ ಹೇಳಿ. ಯಾರಿಗ್ ಗೊತ್ತ, ನೋಡ್ದವ್ರು ಬೇಕಲ್ಲ, ಕರೆ ಹೇಳ್ತಾಳ ಏನ್ ಸುಳ್ಳು ಹೇಳ್ತಾಳ. ಹೌದು ಲಕ್ಷ್ಮಕ್ಕ, ಪಾರಿ ಗನ ಬಂಡದಾಳಕಿ. ಯವ್ವ, ನಮ್ಮ ಮನ್ಯಾಗ ಮೂರು ಮಂದಿ ಕತ್ತೆಟ್ಟರಂಗ್ ಮನ್ಯಾಗ ಮಾಡೋದು. ಹಾ, ಹಳ್ಳಿ ಹೊಲ್ದಾಗ ಮಾಡೋದು, ಮತ್ ಹೋಗಿ ಮನ್ಯಾಗ ಮಾಡೋದು. ಎಲ್ಲಾರ್ಗಿ ಒಂದೊಂದ್ ನಮ್ನಿ ನೋಡುವ ಯವ್ವ ಎಲ್ಲರ. ಅಯ್ಯ ಲಕ್ಷ್ಮವ್ವ, ನಿಮ್ದೇನ್ ಬಿಡುವ. ಹಾ, ನಿಮ್ಮ ಅತ್ತಿ ಪೆನ್ಷನ್ ಮೇಲೆ ಮನಿ ನಡೀತೈತ್ ನಿಮ್ದು. ಗಂಟುಗುಳ್ದು ಗಂಟಾಕತಿ, ನಿಮ್ದು ದುಡ್ದಿದ್ದು ಗಂಟಾಕತಿವ. ಹಾ, ನಮ್ದು ಹಂಗಲ್ಲ ಯವ್ವ, ಹಂಗ ವಾರಾನು ಹಿರೇದ ಹಿರೇದ ರೊಕ್ಕನ. ಇಪ್ಪಾರೊಂದು ಅಕ್ಕ ರೊಕ್ಕಾಗ ಹಿರಿತಾರಂತ. ಎಲ್ಲ ಪ್ಯಾಟಿಗೆ ಹೋದ್ರಿ ನಮ್ಗ ಜೊತೆಗ 10 ರೂಪಾಯಿ 20 ರೂಪಾಯಿ ನಮ್ಗ ಟೊಪ್ಗಿ ಹಾಕ್ತಾರು. ವಾಪಸ್ ಕೇಳಿ ಕೇಳಿ ನಮಗ್ ನೆನಪ್ ಹಾರಿ ಬಿಡ್ತೈತಿ. ಅವ್ರಿಗಂತ್ರು ನೆನಪ ಇರಂಗಿಲ್ಲ ಕೊಡೋದು. ಮತ್ ಇಸ್ಕೊಳ್ಳೋದಿದ್ರೆ ಭಾಳ ಚಲೋ ನೆನಪಿರ್ತೈತಿ. ಯವ್ವ ಬೇಷ್ ಬಿಡು ನಿಮ್ದ ಜೀವನ. ನಮ್ಮ ಮನ್ಯಾಗ್ರಿ ನಮ್ಮ ಅತ್ತಿ ಲೆಕ್ಕ ಇಟ್ಟಿರ್ತಾಳ, ಎಷ್ಟ್ ಹಾಳಾಗ್ಯಾವು, ಎಷ್ಟ್ ದಿನ ಯಾ ಕೂಲಿಗೆ ಹೋಗ್ಯಾನ ಎಲ್ಲ ದ್ಯಾಸ್ ಇಟ್ಟಿರ್ತಾಳ್ರಿ. ಗ್ಯಾಸ್ ಇಟ್ಟು ರೊಕ್ಕ ಹಂಗ ತಗೊಳ್ಳೋದು, ಮಗಳ ಮನಿಗ್ ತುಂಬೋದು, ತಗೊಳ್ಳೋದು, ಮಗಳ ಮನಿಗ್ ತುಂಬೋದು. ಅದಕ್ಕ ಲಕ್ಷ್ಮಕ್ಕ ಈಗ 2 ತಿಂಗಳಾತ, ನಾ ಏನು ಓಟು ಕೊಡಂಗಿಲ್ವಾ, ಒಂದ್ ಅರ್ಧ ಕೊಡ್ತೇನಿ, ಅದ್ರಾಗ ಮನಿ ನಡಸು, ಹೆಚ್ಚಿನ ನನಗ ಆಗೋದಿಲ್ಲ ಅಂತ ಹೇಳೇನ್ರಿ. ಆಕಿಗೇನ್ರಿ ನಮ್ ನಾದ್ನಿಗೇನ್ ಬಿಕ್ ಹೆತ್ತೈತೇನ್ರಿ? ಕಂಡಬಟ್ಟಿ ಹೊಲ ಐತಿ, 3 ಮಂದಿ ಗಂಡ ಮಕ್ಕಳು ನೌಕರಿ ಮಾಡ್ತಾರ. ಹಾ, ಇನ್ನ ಬಿಡುವ ಗತಿ ಇಲ್ಲ ಪಾಪ, ಏನೋ ವಜ್ಜೆ ಐತಿ ಬಾಳೆ ಅಂದ್ರ ಮಾತು ಬೇರೆ. ಇದ್ದರ್ಗೇನ್ರಿ ಅದು ಕೊಡೋದು ಚಟಾನ? ಯವ್ವ, ಅತ್ತಿಗಳದ್ ಏನ್ ಕೇಳ್ತಿ ನೀನ? ಹೆಣ್ಣು ಮಕ್ಕಳು ಎಟ್ಟು ಕೊಟ್ರು ಸಮಾಧಾನ ಇರಂಗಿಲ್ಲ ಅವ್ರಿಗೆ. ಹಾ, ಮೈ ಮೇಲಿನ ಬಂಗಾರ ಜೀವಂತಿದ್ದಾಗ ಕೊಟ್ಟಿರ್ತಾವ ಆಗ್ಲಿ. ಹಾ, ಏನ್ ಅವಕ್ಕ ಏನ್ ತಲ್ಯಾಗ ಏನ ಬುದ್ಧಿ ಹಾಕ್ಯಾನೋ ಏನು, ಬರ್ಬರ್ತಾ ಅವಕ್ಕರು ಬುದ್ಧಿ ಭ್ರಮಣೆ ಆಕೇತೋ ಏನೋ, ದೇವ್ರಿಗೆ ಗೊತ್ತವ ಯವ್ವ. ನಂದ ನೋಡ್ರಿ ಲಕ್ಷ್ಮೀಂದು ಅಕ್ಕ, ಮತ್ತ ಮನಿಗ ಬಾಡಿಗೆ ಕೊಡ್ಬೇಕು, ಮಕ್ಕಳ ಸಣ್ಣದ ಎಲ್ಲಾ ಮಾಡ್ಬೇಕಂದ್ರ 1 ರೂಪಾಯಿಗೂ ಉಳಿಯಂಗಿಲ್ಲ ನೋಡ್ರಿ. ದುಡಿಯೋದು ತಿನ್ನೋದು ಸಮ ಆಗೇತಿ. ಓನರ್ ಭಾಡ್ಯಾಗ ಎಷ್ಟು ಸೊಕ್ಕ ಬಂದೈತ್ರಿ, ಬೇಕಂದ್ರ ಇರ್ರಿ ಬ್ಯಾಡಂದ್ರ ಬೇಡ್ರಿ ಅಂತಾನ. ವರ್ಷ ವರ್ಷಾಗ 300-400 ರೂಪಾಯಿ ಬಾಡಿಗೆ ಏರ್ಸಾಕ್ ಕುಂತಾನು. ಮೊದಲ 500 ರೂಪಾಯಿ ಇದ್ದಾಗ ಬಂದೇನ್ರಿ ಆ ಮನಿಗ, ಮತ್ತೆ 800 ಮಾಡಿದು, ಮತ್ತೀಗ 1000 ಮಾಡ್ಯಾನು, ಮತ್ ಹೇಳ್ತಾನು 1500 ಮಾಡ್ತೀನಿ, ಬೇಕಂದ್ರ ಇರ್ರಿ ಇಲ್ಲಂದ್ರ ಹೋಗ್ರಿ ಅಂತಾನು. ಅಲ್ಲಿ ಲೇಪಾತಿ ದುಡಿದು ಒಟ್ಟು ದುಂಡಿಗಿಟ್ಟು ಒಂದಿಟ್ಟು ಗಂಟು ಮಾಡಿ ಎಲ್ಲರ ಒಂದ್ ಬಡ್ಡಾಗ ಮನಿ ಹಾಕೋಬೇಕಿಲ್ಲ. ಯವ್ವ, ಬಾಡಿಗೆ ಕೊಟ್ಟು ಯಾರು ಉದ್ದಾರ ಆಗ್ಯಾರ ಯವ್ವ? ಏನ್ ಮಾಡ್ಲಿರಿ ಲಕ್ಷ್ಮೀಂದು ಅಕ್ಕ, ಇದು ಗಂಡ ನೋಡಿದ್ರ ದುಡಿಯೋದು ಕುಡಿಯೋದು ಎರಡು ಮಾಡ್ತಾನ್ರಿ. ಮತ್ತ ನಂದ ನೋಡಿದ್ರ ಮನಿ ಬಾಡಿಗೆ ಕೊಡ್ಬೇಕು, ತಿನ್ಬೇಕು, ಮಕ್ಕಳ ಸಣ್ಣದ ಖರ್ಚು ಬಾಳ ಐತ್ರಿ. ಲಕ್ಷ್ಮೀಂದು ಅಕ್ಕ ಚಿಂತಿಗ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತಿ. ಹೌದಲೇ ಪಾತಿ, ಈಗ ಅನ್ಕರು ಹೇಳ್ತೀನಿ, ಒಂದ ಹಡದ್ರೂ ವಜ್ಜೆಗೈತಿ ನೋಡ್ ಬಾಳೆ, ಅಂತ ಕಾಲ್ ಬಂದ್ ಬಿಟ್ಟೈತಿ. ಮತ್ತ ನಾಕ್ ನಾಕ್ ಮಕ್ಕಳು ಜಪಾನ್ ಮಾಡ್ತಿ ಅಂದ್ರ ಮತ್ತ ಬೇಷ ನೀನ. ನನ್ನ ಮೊಮ್ಮಗಳು ಈಗ ಈಟೈತ್ಲೆ ನೆಲ ಬಿಟ್ಟು ಮ್ಯಾಲ ಎದ್ದಿಲ್ಲ. ಹಾ, ಅದೆಂತ ಸಾಲಿ ಹಚ್ಚಾರ ಏನ ಯವ್ವ, 50,000 ರೂಪಾಯಿ ಅಂತ ವರ್ಷಕ್ಕ. ಮತ್ತ ಬೂಟು, ಪೆನ್ನು, ಪುಸ್ತಕ, ಅಂಗಿ, ಯವ್ವ ಯವ್ವ, ಅದನ್ನ ನೋಡ್ಬಿಟ್ರಲೇ ತಲೆ ತಿರುಗ್ತತ್ ನೋಡು. ಏನ್ ಮಾಡ್ತಿದಿ, ಚೋಟುದ್ದ ಐತಿ 50,000, ಇಟ್ಟುದ್ದಾಗ ಮಟ ಏಟು ತುಂಬಿ ತುಂಬಿ ಕಲ್ಸೋದ್ ಅಂತ ನಾನು ಬಾಳೆವು. ಹೂನ ಪರಕ ಎಲ್ಲಾರು ಇದ್ನ ಅಂತಾರ ನೋಡಿ. ಹಾ, ಎದಕ್ ಬೇಕಾಗಿತ್ವ ಬಸ್ ಫ್ರೀ ಮಾಡೋದು, ಅಕ್ಕಿ ಕೊಡೋದು, 2000 ರೂಪಾಯಿ ಕೊಡೋದು? ಹಾ, ಅದನ್ನ ಚಂದನ್ ಸಾಲಿ ಕಟ್ಟಿ ಚಲೋ ಚಲೋವು ಎಲ್ಲಾರನು ಟೀಚರ್ನ ಇಟ್ಟು ಫ್ರೀ ಇಟ್ಟು ಬಿಟ್ಟಿದ್ರ ಸಾಲಿನ ನಮ್ಮಂತ ಬಡವ್ರ ಮಕ್ಳು ಕಲ್ತ್ ಮುಂದರ ಬರ್ತಿದ್ರ. ಹಾ, ದೇಶರ ಉದ್ಧಾರ ಆಕ್ಕಿತ್ತ. ಇವ ಒಪ್ಪು ಅಂತ ಮಾತು ಹೇಳ್ದಿ ನೋಡ್ಲೆ ರೇಣಿ. ಮತ್ತಲ್ಲ ನಮ್ಮ ಎರಡು ಹುಡುಗರು ಕಲಿಬೇಕಂದ್ರ ತುಸು ರೊಕ್ಕನ ಹೇಳ್ತೇನೆ ನೀನು. ಗಂಡ ಹೆಂಡತಿ ದುಡುದು ಮತ್ತ ಗಂಟು ಮಾಡಿ ಇಟ್ಟಿದ್ವಿ ಬ್ಯಾಂಕ್ನ್ಯಾಗ, ಎಳದ್ ಎಳದ್ ಕಲ್ಸಿದ್ವಿ. ಹಾ, ಇಲ್ಲಂದ್ರ ಬಾಳೆ ವಜ್ಜಿತ್ವೆ ನಮ್ದು. ಹೌದ್ರಿ ಲಕ್ಷ್ಮಕ್ಕರ, ನೀವು ಇಟ್ಟಿರಿ ಸೈ, ಇಲ್ದರ್ದ್ ಹೇಳ್ರಿ ನೀವು ನಮ್ಮಂತವ. ಹಾ, ದುಡಿಯೋದು ತಿನ್ನೋದಕ್ಕ ಸಮ ಆಗೈತಿ. ನಾ ದೊಡ್ಡ ದೊಡ್ಡ ಸಾಲಿ ಬಂದ್ರ ಎಲ್ಲಿಂದ ತುಂಬಬೇಕು, ಹೆಂಗ್ ಕಲಿಸ್ಬೇಕು? ಯವ್ವ, ರಾತ್ರಿ ಮಕ್ಕೊಂಡಾಗ ನೆನಪಾದ್ರ ನಿದ್ದೆ ಹತ್ತಂಗಿಲ್ರಿ. ನಮ್ದಕ್ಕನು ಹಂಗಾಗೈತಿ, ತಲಿ ಚಿಟ್ಟ ಅನ್ನಕತೈತಿ. ಮತ್ತ ಸಾಲಿ ಕಲ್ಸಿದ್ರ ಚಂದಾಗೆ ನಾಳೆ ದುಡಿಯೋದ ತಿಂದ ಇರ್ತಾರು. ಮತ್ತ ಅದಕ್ಕ ಸ್ವಲ್ಪ ಕಷ್ಟ ಪಡ್ಬೇಕಂತ ಹೇಳಿ ಮತ್ತೆ ಎಲ್ಲಾನು ನುಂಗಕೋ ಅಂತ ಹೊಂಟೇನಿ. ಅಲ್ಲಲ್ಲೇ ಇದ್ದಿದ್ ಓಟು ಸಾಲಿ ಕಲ್ಸಿದ್ವಿ, ನೌಕರಿ ಮಾಡಾಕತ್ರ ಸೈ. ಹಾ, ಇನ್ ಮೇಲೆ ಅವ್ರನ್ನ ಮದ್ವಿ ಮಾಡ್ಬೇಕ, ಮದ್ವಿ ವಯಸ್ಸಿಗೆ ಮಿಕ್ಕಿ ಹೋಗೈತಿ. ಹೌದಾ? ಅವರು ಸಂಸಾರ ಚಲೋ ಆಕ್ಕಾವು, ಮಂತ್ಯಾನ್ ಚಲೋ ಆಕ್ಕತಿ. ನಮ್ಮಿಬ್ಬರಿಗೆ ಗಂಡ ಹೆಂಡತಿ ಗತಿ ಏನವ? ದುಡದ್ ಇಟ್ಟಿದ್ದಂತ್ರು ರೊಕ್ಕ ಎಲ್ಲ ಆಯ್ಕೆ ಮಾಡ್ಕೊಂಡೇವಿ. ಹೌದಾ? ನಮ್ದು ಮುಪ್ಪಿನ ಕಾಲಕ್ ನಮ್ಮ ಅನ್ನ ನಮ್ ಪದರ್ನಾಗ ಇರ್ಬೇಕಲ್ಲ. ನಾಳೆ ಎಲ್ಲದಕ್ಕೂ ಸಸಿ ಮಗನ್ ಮುಂದೆ ಕೈ ಒಡ್ಡಕ್ಕಾಕತೆ, ಸಾಧ್ಯ ಇಲ್ಲದ. ನಮಗ್ ನೋಡಿದ್ರೆ ಯವ್ವ ಹಳ್ಳ್ಯಾಗ ಹುಟ್ಟಿ ಬೆಳೆದಾರ ಬಿ, ನಮಗೆಲ್ ಬೆಂಗಳೂರಾಗ ಹೋಗಿರೋದಕ್ಕತಂತ ಮಾಡಿದಿ ನೀನು. ಹೌದಾ ಯವ್ವ ಲಕ್ಷ್ಮಕ್ಕ, ವಿಚಾರ ಮಾಡು ಮಾತ ಇದು. ಏನ ನಮಗಾದ್ರೂ ಮುಂದ ಹಂಗಾಗದ ಗತಿ. ಏನ ಒಂದಿಟ್ಟು ಏನಾರ ಇಟ್ಕೋಬೇಕವ ದುಡ್ದಿದ್ದು ಒಟ್ಟು ಕೂಡ ಖರ್ಚು ಮಾಡಿದ್ರ ವಜ್ಜದವ ಬಾಳೆ ಮುಂದ. ಪಾತವ ಏನ್ಲೇ ವಿಚಾರ ಮಾಡ್ಕೊಂತ ಕುಂತೇನ? ಹ್ಞೂನ್ರಿ ಲಕ್ಷ್ಮೀ ಅಕ್ಕ, ಮನಿದ ಬಹಳ ಚಿಂತಿಗ ಆಗ್ಬಿಟ್ಟೈತಿ. ನಮ್ಮ ಮನಿಯಿಂದ ಮನಿ ಐತ್ಲೆ ಪಾತವ, ಆ ಮುದುಕ ಬರ್ತತಡಿ, ಈ ವಾರದಾಗ ಬರೋದೈತಿ. ಅವ್ ಗಂಡ ಹೆಂಡತಿ ಇದ್ವಲ್ಲ ಬೆಂಗಳೂರಿಗೆ ಹೋಗ್ಯಾವ ಮಕ್ಕಳ ಕಡೆ, ಅದಕ್ಕ ಅದನ್ನ ಸ್ವಚ್ಛ ಮಾಡ್ಕೊಂತ ಇರೋರ್ನ ನೋಡ್ರಿ ಅಂತ ಹೇಳ್ಯಾರ ಅವ್ರು. ಹೆಂಗೋ ನಿಮ್ಮ ಅತ್ತಿ ಹಗಲಿ 12 ತಾಸು ಮನೆ ಮುಂದೆ ಇರ್ತಾಳ, ಏನ ಅವ್ರಿಗೆ ಒಗಾತಿ ಮಾಡಿ ಒಟ್ಟು ಕಾದ್ರ ಸಾಕಂತಾರ ಅವ್ರು. ತೆಂಗಿನ ಗಿಡ ಹಣ್ಣಿನ ಗಿಡ ಅದಾವಲ್ಲ, ಮತ್ತ ದನ ಗಿನ ಬಿಟ್ಟು ಹಾಳು ಮಾಡಿ ಗಿಡ್ಯಾರ ಅಂತ ಹೇಳಿ ಒಟ್ಟು ದೇಕ್ರೇಕಿ ಮಾಡ್ಯಾರ ನೋಡ್ರಿ, ನಮ್ಗೆ ಯಾವ ಬಾಡ್ಗಿ ಬೇಡ ಅಂತ ಹೇಳ್ಯಾರ. ಎದಕ್ಕ ಬಾಡ್ಯಾಗ 1500 ಬಡಿತಿದಿ, ಬಂದ್ರ ಕೇಳಿಟ್ಕೊಂತ ನಾನು ಬಡ ಬಡ ಅಲ್ಲೇ ಇರುವಂತಿ. ಅದ ನಿಮ್ಮ ಅತ್ತಿ ಏನ್ ಮಾಡ್ತೈತಿ ಕುಂತ ಮನಿ ಮುಂದೆ ಅಟ್ ವಾಗಾತಿ ಮಾಡ್ಕೊಂತ ಇರುವಲ್ಲಕ್ಕ. ಹೌದ್ರಿ ರೇಣುಂದು ಅಕ್ಕ, ಇವ ಪುಣ್ಯ ಬರ್ತೈತ್ ನೋಡ್ರಿ. ಮತ್ತೆ 2 ವರ್ಷ ಬಿಟ್ಟ ಮತ್ತೆ ಅದೇನೋ ಗೌರ್ಮೆಂಟ್ ಇಂದ ಮನಿ ಬರ್ತೈತ್ ಅಂದಾರು, ಅಂತದೊಂದ್ ಮನಿ ಮಾಡ್ಕೊಂಡು ಹೋಗ್ಬಿಡ್ತೇನೆ ಅತ್ತ, ಚಿಂತೆ ಇರಂಗಿಲ್ಲ. ತಡಿಲೆ ಪಾತವ, ಆ ಮುದುಕ್ ಬಂತಂದ್ರ ಮಗನ ಕೇಳಿ ಇಟ್ಕೊಂತಾನೆ. ಮತ್ತ ಅವ್ರ ಕರ್ದಾಗ ಹೇಳ್ರಿ ವಗಾತ್ ಮಾಡ್ಕೊಂಡು ಇರ್ತೇವಿ ಅಂತ ನನ್ನ ನಿಮ್ಮ ಅತ್ತಿಗೆ. ಅವ್ರೇನ್ ಪಾಪ ಬಾಡ್ಗಿನೂ ಬೇಡ ಅಂದಾರ, ಏನು ಬೇಡ ಅಂದಾರ ಅವ್ರು. ನಳ ಐತಿ, ಲೈಟ್ ಐತಿ, ಮನಿ ಮುಂದ್ ರಗಡ ಜಾಗ ಐತಿವ, ಚಂದಗೆ ಹುಡುಗರು ಆಡಾಕ ಮಾಡಾಕ ತಣ್ಣ ಪಾಪ ಚಲೋ ಆಕತ್ ನಿಮಗ. ಪಾತಿ ಬೇಷಕ್ಕೆ ತಗೋ, 1500 ರೂಪಾಯಿ ಉಳಿತೈತಿ ತಿಂಗಳ. ಎರಡ 1000 ರೂಪಾಯಿ ಹಿಂದಕ್ಕೆ ಇಟ್ಕೊಂತ ಹೋಗ, ಹಂಗ ಹಾಕಿದ್ರ ಎಲ್ಲ ಹೊಕ್ಕವ್ ಮಂತ್ಯಾನಕ. ಅಯ್ಯ ಮರತ ಹೋಗಿತ್ತು ನನಗೆ. ಪಾರಂದು ಅಕ್ಕ, ಮತ್ತ ಮ್ಯಾಲೆ ಮ್ಯಾಳ್ಗಿ ಮ್ಯಾಗ ನಿಂತ ಏನ್ ಮಾತಾಡಕ್ ಕುಂತಿದ್ರಿ ನಿಮ್ ಗಂಡಾಗು ನೀವು? ಯವ್ವ ಪಾತಿ ಮ್ಯಾಳ್ಗಿ ಮೇಲೆ ಹೆಂಗ್ ನೋಡಿದ್ದಾಳ ನಾವಿಬ್ರು ಹತ್ತಿದ್ದು? ಹಾ, ಇದ್ರದು ಎಲ್ಲ ಕಡೆ ಕಣ್ಣಿರ್ತದ ಬಿಡು ಮುಸುಗ್ನಾಗ.
ಯವ್ವ ಪಾತಿ, ನೀನು ಹಗರಿಲ್ ಬಿಡು. ಆ ಅವ್ರಿಬ್ರು ಮ್ಯಾಲ್ಗಿ ಹತ್ತದ ಅವ್ರನ್ನ ನೋಡ್ಕೊಂತ ನಿಂತಿದ್ದಿ? ಅಯ್ಯ ಇಲ್ರಿ ರೇಣುಂದು ಅಕ್ಕ, ಮತ್ತೆ ಮ್ಯಾಲೆ ಬಾಳ್ಕದ ಕಾಯಿ ಒಣಾಕಿದ್ದೆ, ಮತ್ತೆ ತಗೊಂಡ್ ಬಂದ್ ಇಟ್ಟಿದ್ದೇ ಇಲ್ಲ. ಮತ್ತೆ ಮಕ್ಕಳಾಕ್ ನೋಡಾಕತ್ತೀನಿ, ಅವಾಗ ನೆನಪಾಗ್ಬಿಟ್ಟೈತಿ. ಮತ್ತ ಯಾವ್ದರ ಬೆಕ್ಕ ಗಿಕ್ಕ ಉಚ್ಚಿ ಮಾಡಬಾರ್ದು ಅಂತ ಹೇಳಿ ಓಡಿ ಅರಬಾಡಿಸಿ ಹೋಗಿ ಮ್ಯಾಲೆ ತಕೊಂಡ್ ಬರಾಕ್ ಕುಂತಿದ್ದೆ. ಮತ್ತ ಅವಾಗ ಇವ್ರ ಮ್ಯಾಲ ಹತ್ತಾಕ್ ಕುಂತಿದ್ರು. ಪಾರಿ, ಯಾ ಲೋಕದಾಗ ಹೋಗಿ ಬಾಯ್ ಆ ಅಂತ ತೆಗೆದ್ ಕುಂತ ಬಿಟ್ಟಿಯಲ್ಲ? ಆ ಏನಿಲ್ವಾ? ಈಕೇನು ಪಾತಿ ನಾವಿಬ್ರ ಹತ್ತಿದ್ ನೋಡ್ಯಾಳು, ಏನ್ ಮೆಣಸಿನಕಾಯಿ ಕಳುವು ಮಾಡಿ ಮ್ಯಾಳ್ಗಿ ಮೇಲೆ ಮುಚ್ಚಿಟ್ಟಿದ್ವಿ ಅದನ್ನ ನೋಡ್ಯಾಳು. ಏನ್ ನೋಡ್ಯಾಳೋ ಏನ? ನಾವ್ ಅನ್ಕೊಂತೇವಿ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರ ಯಾರಿಗೆ ಕಾಣಂಗಿಲ್ಲ ಅಂತ ಹೇಳಿ. ನಮಗೇನ್ ಗೊತ್ತಿರ್ತೈತಿ ನಮಗಷ್ಟ ಕಾಣಂಗಿಲ್ಲ ಅಂತ ಹೇಳಿ. ಇಷ್ಟ್ರಿಗೆ ಏನ್ ಹೇಳಿ ಯವ್ವ? ಅಯ್ಯ ಏನಿಲ್ಲ ಬಿಡ್ಲೆ ಪಾತವ, ನಾನು ಮೊಸರುಗಾಯ ಒಣಾಕಿದ್ದೆ ಮ್ಯಾಲೆ, ತಗೊಂಬರಾಕ ನೆನಪ ಹಾರ್ಬಿಟ್ರು ಅವ್ರು ನಮ್ ತಂಗ್ಯಾರ. ಅದಕ್ಕ ಇಬ್ಳಾರು ಕೂಡಿ ತಗೊಂಬರಾಕ ಹೋಗಿದ್ವಿ. ಈ ಪಾರಂದು ಅಕ್ಕಂದ ಏನ ದಾಲ್ ಮೇ ಕುಚ್ ಕಾಲ ಹೇ ಏನ್ರಿ, ಮತ್ತೆ ಮನ್ಯಾಗ ಒಂದ್ ಕೆಲ್ಸಾಗೂ ಮಾಡಂಗಿಲ್ಲ ಏನೂ ಇಲ್ಲ, ರಾಣಿ ಹಂಗಿರ್ತಾರು. ಮತ್ ಇವ್ರ ಅಷ್ಟು ಚಿಂತೆ ಮಾಡಿ ಮೊಸರ್ಗಾಯಿ ತರಾಕ ಮ್ಯಾಲ ಹೋಗ್ತಾರು ಗಂಡ ಕರ್ಕೊಂಡು. ಇದಿಲ್ಲ ಬಿಡ್ರಿ, ಏನ ಬ್ಯಾರೆ ಕತಿನ ಐತಿದ. ಅಲ್ಲಲೇ ಪಾರಿ, ಅಟ್ಟ ವಜ್ಜಿದ್ವ ನಾವು ಮೊಸರುಗಾಯಿ? ಹಾ ಹಗರ್ ಬೆಂಡಿರ್ತಾವ, ನಿನ್ನ ಗಂಡನ್ ಕರ್ಕೊಂಡು ಯಾಕೆ ಹೋದಿ? ಹೋಗ್ಲಿ ಬಿಡ್ರಿ ಲಕ್ಷ್ಮಕ್ಕರ, ಪಾಪ ಅವರು ಗಂಡ ಹೆಂಡತಿ ಏನ ಪ್ರೈವೇಟ್ ಇರ್ಬೇಕು ಕೆಲಸ ಹೋಗಿದ್ದಾರ, ಅದನ್ನ ಕೇಳ್ತಿರ್ಲಿ ನೀವು ಮತ್ತೆ ಬಿಡಿ ಬಿಡಿಸಿ. ಹೋಗ ನೀನ ಹೋಗು, ಏನು ಪ್ಯಾರವೇಟಿ ಇಲ್ಲ ಏನೂ ಇಲ್ಲ. ಹಾ ಏನೈತೆ ಯವ್ವ, ಎಲ್ಲ ಮುಗ್ದತ್ ಕತಿ. ಹಾ ನನಗ ಒಬ್ಬಾಕಿಗೆ ಮ್ಯಾಲ ಹತ್ತಾಕ ಹೆದರಿಕ್ ಬಂದಂಗಾತು, ಅದಕ್ಕ ಕರ್ಕೊಂಡು ಹೋಗಿದ್ದೆ. ಮಕ್ಕಳಾದು ಮೊಮ್ಮಕ್ಕಳು ಹುಟ್ಟಿದ್ವು, ಇನ್ನೇನೈತಿ? ಅಯ್ಯ ಪಾರಿ ಹಂಗ ಅನ್ಬೇಡ, ಇನ್ ಮೇಲೆ ಎಲ್ಲ ಇರ್ತತಿ ಏನ, ಎಲ್ಲ ಇನ್ ಮೇಲೆ ಇರೋದ. ಮೀನಾಕ್ಷಿಂದು ಅಕ್ಕ ಮತ್ತ ಪಾರಂದು ಅಕ್ಕಾಗು ಮ್ಯಾಲ್ಗಿ ಮ್ಯಾಗ ಹತ್ತಿ ಮತ್ತ ಡುಯೆಟ್ ಹಾಡಾಕ್ ಹೋಗ್ಯಾರು. ಥಂಡ ಥಂಡ ತಾಳ್ಬೇಡ ಈ ಚಳಿಯಾಗ, ಆಜಾ ನಕ್ಕೋ ಆಜಾ ನಕ್ಕೋ, ಪಾರಂದು ಅಕ್ಕ ನೀ ಬಾ ನಂಗ್ ಸಮೀಪ. ಆಹಾ ಓಹೋ ಪಾತಕರ ಬಾರಿ ಹಾಡ್ ಹಾಡ್ತೀರ್ ಬಿಡು, ಕನ್ನಡ ಬರ್ಲಿಕ್ರು. ಆ ಅವ್ರ ಯಜಮಾನ್ರಿ ಯಾಕ ಪಾರಂದು ಅಕ್ಕ ಅಂತಾರ ಅವ್ರಿಗೆ? ಪಾರಿ ಅಂತಾರ, ಇಲ್ಲಂದ್ರ ಪಾರು ಅಂತಾರ ಪ್ರೀತಿಯಿಂದ. ಯವ್ವ ಎಲ್ಲಿ ಪಾರಿ ಪಾರು ಅನ್ಬೇಕ ಯವ್ವ ನನ್ನ ಗಂಡ ಹೊಗ್ಗ ನೀನ ಹೋಗ. ಯಾವಾಗ ನೋಡಿದ್ರು ಕುರ್ಚಿ ಮೇಲೆ ಮಕ ಉಬ್ಬಿಸ್ಕೊಂಡು ಹಿಂಗ ಕುಂತಿರ್ತತಿ, ಒಂದಿನ ನಗಂಗಿಲ್ಲ, ಒಂದ್ ಮಸ್ಕಿರಿ ಮಾಡಂಗಿಲ್ಲ ಬಿಡ ಮನ್ಯಾಗ. ಅದಕ್ಕ ಅನಪಾರಕ್ಕ ನಗಸಾಕ ಮ್ಯಾಳ್ಗಿ ಮೇಲೆ ಎಳ್ಕೊಂಡ್ ಹೋಗಿದ್ದೆ. ಅಯ್ಯ ಪಿಸ್ರಿ, ಎಲ್ಲಿ ಎಳ್ಕೊಂಡ್ ಹೋಗಾಕ್ ಹೋಗ್ಲಿ, ನಮ್ದೇನೈತಿ, ಎಲ್ಲಾರ ಮುದುಕರಾಗ್ಯಾವಿ ಮುಗ್ದೋತಿ. ನಿಂದೈತ್ ನೋಡ ಯವ್ವ ಈಗ ಚೌಲ್ನ್ಯಾಗ ಡೌಲ್. ಹೌದ್ ಬಿಡ, ನಮ್ದು ಚೌಲ್ನ್ಯಾಗ ಡೌಲ್, ನಿಂದು ಡಮ್ ಡಮ್ ಡೋಲ್. ಯವ್ವ ಇದು ಪಾತಿ ಬರೀ ಇಂತವ ನೋಡ್ ಮಾತ. ನಿನ್ನ ಮಾನಗೇಡಿ ಯಾರ ಕೇಳಿಸ್ಕೊಂಡ್ರ ಏನಂದಾರ? ಏನಂತಾರ? ಡೋಲ್ ಹೊಡೆದ ನಾಕ್ ಹಡ್ದಾಳ ಅಂತಾರ. ಯಾ ಹಂಗ ಅನ್ಬೇಡ್ರಿ ಪಾರಂದು ಅಕ್ಕ, ಮತ್ತ ನನಗ ಬಾಳ ಮನಸ್ಸಿಗ ಫೀಲ್ ಆಗ್ಬಿಡ್ತೈತಿ. ಯಾಕ ಮನ್ಸಿಗೆ ಯಾಕೆ ಫೀಲ್ ಮಾಡ್ತೀರಿ? ಮತ್ತ ನನಗ ನಾಲ್ಕ್ ಮಕ್ಕಳ ಆಗ್ಯಾವಂತ ನೆನಪಾಗ್ಬಿಟ್ರ ನನಗ ಅನಸ್ತೈತಿ ನಾ ಮುದುಕಿ ಆಗಾಕ್ ಕುಂತೇನಿ. ಅಲ್ಲ ವಯಸ್ಸು ಹೋಗವ ಮತ್ತ ಏನ್ ಹಿಂಗ ಇರ್ಬೇಕಂತ ಮಾಡಿ ಏನ? ಹ್ಞೂನ್ರಿ ಪಾರಂದು ಅಕ್ಕ, ಮತ್ತೆ ನಿಮ್ಮಷ್ಟು ವಯಸ್ಸಾಕವಂತ ನೆನಸ್ಕೊಂಡೆ ಅಂದ್ರ ಮತ್ತ ನನಗ ಭಾಳ ಮನ್ಸಿಗೆ ಬೇಜಾರಾಗಕತ್ ಬಿಡ್ತೈತಿ. ಯವ್ವ ಪಾತಿ ಅದಿಲ್ಲ ನೀನು ಒಳಗದಿ ನೋಡ್ಲೆ ಎಲ್ಲಾ ಗುಮ್ಮನ ಗುಸಿಗಿ. ಅದಕ್ಕ ಮನ್ಯಾಗ ಮಾತಾಡಕ್ ಯಾರು ಇರಂಗಿಲ್ಲ ಅಲ್ಲೇ, ಅವ್ರ ಅತ್ತಿ ಒಂದ್ ಮಕ ಉಬ್ಬಿಸ್ಕೊಂಡು ಕಟ್ಟಿ ಮೇಲೆ ಕೂತ್ ಬಿಟ್ಟಿರ್ತೈತಿ. ಮತ್ತೇನೈತಿ ಇಲ್ಲೇ ನಮ್ಮ ಮುಂದೆ ಎಲ್ಲಾ ಮನಸ್ ಬಿಚ್ಚಿ ಮಾತಾಡ್ತೈತಿ. ಹ್ಞೂನ್ರಿ ಲಕ್ಷ್ಮೀಂದು ಅಕ್ಕ, ನಮ್ಮ ಅತ್ತಿಗ ಬಾಯ್ ಮುಚ್ಚಿದ್ರಂದ್ರ ಭಾಳ ಚಲೋ ಇರ್ತಾಳು. ಬಾಯ್ ತೆಗದ್ರ ಹೇಳ್ತೇನ್ರಿ ಏನ್ ಬೇಗಳ ಬೈತಾಳು. ಅದಕ್ಕಾಕಿದ ಬಾಯ್ ತೆಗ್ಯಾಕ ಬಿಡಂಗಿಲ್ಲ ನೀನು. ಮೀನಾಕ್ಷಿ, ನಿಮ್ಮತ್ತಿ ಊರ್ಗ್ ಹೋದ್ಲ? ಬಸ್ ಸ್ಟ್ಯಾಂಡ್ ನಿಂತಿದ್ಲಲ್ ಮೊನ್ನೆ. ಹ್ಞೂನ್ರಿ ಲಕ್ಷ್ಮಕ್ಕರ, ಮಗಳ ಮನೆಗೆ ಹೋಗ್ಯಾಳ. ಒಂದಿ ಶಾಂಡ್ಗೆ ಹಪ್ಪಳ ಮತ್ತ ಬಾಳ್ಕದ ಕಾಯಿ ಮಾಡಿದ್ವಿ, ಅವನಾಗ್ಲೇ ಮಗಳಿಗೆ ಮುಟ್ಸಾಕ್ ಹೋಗ್ಯಾಳ. ಏನ್ ಕಡಿಮೆ ಆಗಿದ್ದಿತ್ತು ಮಗಳಿಗೆ? ಹಾ, ಮನ್ಯಾಗ ಆಳು ಕಾಳು ಅದಾವಂತ ಮಾಡ್ಕೊಂತಾರ ಹೇಳಿ ಏನ್ ದಾಡಿಗೈತೆ ಇವ? ಪಾಪ ಮೀನಾಕ್ಷಿ ಅವ್ವ ಮನ್ಯಾಗ ಮಾಡೋದು ಹೊಲ್ದಾಗ ದುಡಿಯೋದು, ಯಾವಾಗಾರ ಒಂದಿನ ಮನ್ಯಾಗಿದ್ದು ಮಾಡ್ಕೊಂಡಿರ್ತತೆ ಶಾಂಡ್ಗಿ ಹಪ್ಪಳ ಮನಿ ಪೂರ್ತೇಕ. ಇದು ಬೇಷೈತೆ ಮುದುವಿದ್ ಒಯ್ದು ಹೋಗಿ ಕೊಟ್ಟು ಬರೋದು. ಆಕಿ ಫೋನ್ಯಾಗ ನಮ್ ನಾದ್ನಿ ಬ್ಯಾಡ್ ಬಿಡು ಯವ್ವ, ಎಲ್ಲಿ ತಲೆ ಕೆಡಿಸ್ಕೊಂತಿದಿ, ನೀನ ಬಡ್ದಾಡ್ಬೇಕು ಬೇಡ ಅಂತಾಳ್ರಿ. ಬಡ್ದಾಡಕಿ ನಾನ, ಮಾಡಕಿ ನಾನ, ಮತ್ತ ಅವ್ರ ಅವ್ಗ ತ್ರಾಸ ಆಕೇತ್ ಅನ್ನರಂಗ ಹೇಳ್ತಾಳ ಆಕಿ ಫೋನ್ಯಾಗ. ಆಕಿಗ್ ತ್ರಾಸ ಆಕೇತಂತ ಈಕಿ, ಈಕಿಗ್ ತ್ರಾಸ ಆಕೇತಂತ ಆಕಿ, ಎರಡು ಕೂಡಿ ನಿನಗ್ ತ್ರಾಸ ಮಾಡ್ತಾರಲ್ಲ ಯವ್ವ. ಈ ಊರಾಗ ಐತೆ ಯವ್ವ ಹೊಸ ಹೊಸ ಪದ್ಧತಿ. ಏನ ಹೆಣ್ಣು ಮಕ್ಳು ಅರ್ಧ ಮುದುಕರಾದ್ರು ವಯಸ್ಸುಗಳದ್ರು ಕಟ್ಟದ್ ಬಿಡಂಗಿಲ್ಲ ಇಲ್ಲಿ ಮುದುಕ್ಯಾರ. ಹಂಗ ಕಟ್ಟದ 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 ಯಾರಾರ ಮಾಡಿರ್ತಾರ ಎಲ್ಲಮ್ಮನ್ ಜಾತ್ರೆ. ನಿಮ್ ಮನ್ಯಾಗೂ ಹಂಗ ಅನ್ಲೇ ರೇಣಿ? ಕೇಳ್ತೇನ ಲಕ್ಷ್ಮಕ್ಕ, ನಮ್ಮ ಮನ್ಯಾನಂತದ್ ಎಲ್ಲಿ ಇರಾಕಿಲ್ಲ ಹೋಗ್. ಹಾ, ಶಾವ್ಗಿ ಸಿಗಾಕಿಲ್ಲ ಅವ್ರ ಊರಾಗ ತೀರ. ಎಲ್ಲಿ ಬೇಕಲ್ಲಿ ಗಾಡ್ಯಾಗ ಮಾರಾಕ್ ಬರ್ತಾರವ. ಏನ ತೀರ ಸಿಗ್ಲಾರ್ದಲ್ಲ ಏನಲ್ಲ, ಶಾವ್ಗಿ ಮೊದಲ್ ಮಾಡಿ ತಗೊಂಡ್ ಕಟ್ಟಿ ಕಳಿಸ್ತಾವ ನೋಡ್. ಏನ್ ಮಾಡ್ತಿದಿ? ಹಾ, ಏನ್ ಮಾಡ್ತಿ ಹೇಳ? ಬ್ಯಾಸ್ಗ್ಯಾಗ ಹುಡ್ರು ಉಪ್ಡಿ ಮನ್ಯಾಗ ಇರ್ತಾವು, ಒಂದೆರಡು ಸೋತಿ ಬೀಜ ಮಾಡ್ಕೊಂಡಿರ್ತೇವೆ ನಾವು. ಮಳೆಗಾಲಕ್ಕ ಒಪ್ಪತ್ತು ಪಪ್ಪತ್ತಿದ್ದಾಗ ಉಪ್ಪಿಟ್ಟು ಒಟ್ಟು ಹುಗ್ಗಿ ಅಮಾಸಿ ಹುಣ್ಣಿಮೆಗೆ ಹಾಕತ್ತಂತೇಳಿ. ಹಾ, ಅವು ಆಕಿ ಕಣ್ಣಾಗ ಗೊತ್ತಾವ ನೋಡು, ಅವನು ಪಡಿಗಟ್ಲಿ ಕಟ್ಟದಾನ ತೀರ. ಹೌದಲೇ ರೇಣಿ, ನಮ್ಮ ಮನ್ಯಾಗೂ ಹಿಂಗ ಆಕಿತ್ತ. ನಾವಂತ್ರು ಎಲ್ಲಾನು ಮಾಡದ ಕೈ ಬಿಟ್ಟೆ ಹೋಗಿ. ನಮಗೂ ಬೇಡ ಆಕಿಗೂ ಬೇಡ, ಎದಕ್ ಬೇಕಾಗೈತಿ? ಏಯ ಮತ್ತ ಅಮಾಸಿ ಹುಣ್ಣಿಮೆಗೆ ಹೆಂಗ ಆಕತೇವ? ಮನ್ಯಾಗ ಶಾಂಡ್ಗಿ ಮೆಣಸಿನಕಾಯಿ ಬೇಕಾ ಬೇಕು, ಶಾವ್ಗಿ ಹಪ್ಪಳ ಒಂದಿಲ್ಲ ಅಂದ್ರೆ ನಡೆಯಂಗಿಲ್ಲ. ಏನೈತ್ ಬಿಡ ಲಕ್ಷ್ಮಕ್ಕ, ಎಟ್ ಬೇಕಾಗಿರ್ತೈತೆ ಅಷ್ಟ್ ತರದು ಮಾಡೋದು ತಿನ್ನೋದ್ವ. ಅದನ್ನ ವರ್ಷಾನ್ಗಟ್ಲೆ ಕಾಯ್ಕೋ ಅಂತ ಕುಂದ್ರಾರ ಯಾರು? ಅದನ್ನ ಹೇಳ. ನೀ ಅನ್ನೋದು ಖರೇನ ಐತ್ಲೆ ಪಾರಿ. ಎಲ್ಲಾನು ಎಲ್ಲಿ ಹೊಟ್ಯಾಗ ತೆಗೆದಿಟ್ಕೊಳದಕ್ಕತನ್ರಿ? ಹೋಗಿದ್ ಹೋತು, ಇದ್ದಿದ್ದಿತ್ತ ಇಷ್ಟ ಅನ್ಕೊಳ್ಳೋದು, ಸುಮ್ಮನೆ ಕುಂದ್ರದ್ ನೋಡ್ರಿ. ಲಕ್ಷ್ಮಕ್ಕ, ಗೌಡ್ರ ಎಷ್ಟೊತ್ತಿಗೆ ಬರ್ತಾನಂದಾರ? ಈಕ ಪುರಿ ಬಜ್ಜಿ ದಾರಿ ಕಾಯಕತ್ತೀಯನ? ಹೂನ ಲಕ್ಷ್ಮಕ್ಕ, ಪುರಿ ಅಂದ್ರ ನನಗ್ ಬಹಳ ಇಷ್ಟ. ಬರ್ತಾನ ತಡಿ, ಇನ್ನು 12ರ ಬಸ್ಸಿಗೆ ಬಂದು 1 ಗಂಟೆ ಮಟ ಮಾಡ್ತಾನಂತವ ಪಲ್ಲೆವು ಪುರಿನ. ಕಟ್ಟಸ್ಕೊಂಡ್ರ ಸೀದಾ ಹೊಲಕ್ಕ ಬರ್ತಾರ ತಡಿ ಒಟ್ಟು. ಅದಕ್ಕೆ ಅನ್ರಿ ನೀವು ರೊಟ್ಟಿ ಕಟ್ಕೊಂಡ್ ಬರ್ಬೇಡ ಅಂದಿದ್ದೆ ಲಕ್ಷ್ಮಕ್ಕರ. ಹೂನ ಮೀನಾಕ್ಷಿ, ರೇಣಿ ಅಂದ ಅಂತಿದ್ಲ, ಇವ ಏನ್ರ ಅಂಗಡಿಯನ್ ತಗೊಂಡ್ ಹೋಗ್ ಬಿಡ ಇವ, ಹೊಲಕ್ಕ ರೊಟ್ಟಿ ಪಲ್ಯವು ಬ್ಯಾಸರಾಗಿ ಹೋಗೈತಿ ಅಂದ್ಲ. ಅದಕ್ಕ ನಮ್ ಗೌಡ ಹೇಳ ಬಂದೇನಿ ಇವತ್ತ ಉಷ್ಟ್ರಿಗೆ ಪುರಿ ಬಜ್ಜಿ, ಆಮೇಲೆ ಇನ್ನೊಂದ್ ಏನೇವ ಅದು ಉಳ್ಳಾಗಡ್ಡಿ ಬಜ್ಜಿ ಮಾಡ್ತಾನಲ್ಲ, ಅದನ್ನು ಒಂದ್ 2 ಪ್ಲೇಟ್ ತಗೊಂಬ ಅಂದೇನಿ. ಇವತ್ತು ಮಸ್ತ್ ಎಲ್ಲಾರ್ಗು ಪಾರ್ಟಿಗ ಮಾಡ್ಬಿಡುನು. ಇವ ನಾನು ಬಾಳ ದಿನ ಆಗಿತ್ತು ಬಿಡ ಇವ ಅಂಗಡಿಯನ್ ತಿಂದಿದ್ದೇ ಇಲ್ಲ. ಚಲೋ ಆತ್ ಬಿಡು ಅದು ಒಂದು. ನೀ ಯಾವಾಗ ರೊಕ್ಕ ಖರ್ಚು ಮಾಡಿ ಅದು ಅಂಗಡಿಯನ್ ತರ್ಸ್ಕೊಂಡ್ ತಿನ್ಬೇಕ ಯವ್ವ. ಇನ್ನ ಯಾರ ತರಿಸ್ಕೊಟ್ರ ತಿನ್ನಕ್ ಮಾತ್ರ ಶಾಣೆ ಅದ ನೋಡು. ನಡ್ರಿಲೇ ಹೊತ್ತಾತ, ಆ ಕಡಿನ ಸಾಲ್ ಹಿಡಿಯನ. ತಡ್ರೆ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಮಾಡ್ರಿ. ಈ ವಿಡಿಯೋ ಮಾಡಿದ್ದು ಬರೀ ತಮಾಷೆಗಾಗಿ. ಈ ವಿಡಿಯೋ ಯಾವುದೇ ವ್ಯಕ್ತಿ ಅಥವಾ ಯಾರ್ದೋ ಜೀವನಕ್ಕೆ ಸಂಬಂಧಿಸಿದ್ದಲ್ಲ.
ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಚಾನೆಲ್ ಮೇಲೆ ಹಿಂಗ ಇರಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದ.